Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಆರರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಾನು ಮಟನ್ ತುಂಬ ಚೆನ್ನಾಗಿ ಮಾಡ್ತೀನಿ, ಬೇಕಂದರೆ ನಮ್ಮ ಭಾವನನ್ನು ಕೇಳು. ಏನು ಭಾವ ಎಂದು ಕೇಳಿದಳು ದಿವ್ಯಾ. ಆ ಹೌದು ಕಿರಣ್, ತುಂಬ ಚೆನ್ನಾಗಿ ಮಾಡ್ತಾಳೆ ಎಂದನು ವಿಕ್ರಮ್. ಹಾಗಾದರೆ ಓಕೆ, ನಡಿ, ಇವತ್ತು ನಿನ್ನ ಕೈ ಅಡಿಗೆ ಟೇಸ್ಟ್ ಮಾಡೋಣ ಎಂದು ಕಿರಣ್ ಕಿಚನ್ ಒಳಕ್ಕೆ ಹೋದರೆ ಅವನ ಹಿಂದೆಯೇ ಹೋದಳು ದಿವ್ಯಾ. ಅವರಿಬ್ಬರನ್ನು ಮುಗುಳ್ನಗೆಯಿಂದ ನೋಡುತ್ತಿರುವ ವಿಜಯ್ ಪಕ್ಕದಲ್ಲಿ ಹೋಗಿ ಕುಳಿತುಕೊಂಡನು ವಿಕ್ರಮ್. ಇಬ್ಬರು ಫ್ಯಾಮಿಲಿ ಬಗ್ಗೆ, ಪ್ರೊಫೆಷನ್ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಇದ್ದು ಬಿಟ್ಟರು. ಯಾವಾಗ ಗೊತ್ತಾಯಿತು ಇವನ ಬಗ್ಗೆ? ಅಡುಗೆ ಮಾಡುತ್ತಿರುವ ದಿವ್ಯಳನ್ನು ನೋಡುತ್ತಾ ಕೇಳಿದನು ಕಿರಣ್. ನಿನ್ನೆ ಸುದೀಪ್ ಹೇಳಿದ್ನು. ಇಷ್ಟು ನಡೆದರೂ ನನಗೆ ಯಾರೂ ಹೇಳಲಿಲ್ಲ. ಎಲ್ಲರೂ ನನ್ನನ್ನು ಪಕ್ಕದಲ್ಲೇ ಇಟ್ರಿ ಅಲ್ವಾ ಎಂದಳು ದಿವ್ಯಾ ಮುನಿಸಿಕೊಂಡಂತೆ. ಅವನು ಹೇಳ್ಬೇಡ ಅಂತ ಹೇಳಿದ್ನು ದಿವ್ಯಾ. ಸಿದ್ಧಾರ್ಥ್ ಸಾಕ್ಷಿ ಮದುವೆಯಿಂದ ನೀವೆಲ್ಲ ಸಹ ಡಿಸ್ಟರ್ಬ್ ಆಗಿದ್ರಿ. ಈ ವಿಷಯ ಗೊತ್ತಾಗಿ ಇನ್ನೂ ಡಿಸ್ಟರ್ಬ್ ಆಗ್ತಾರೆ ಅಂತ ಹೇಳಲು ಬಿಡಲಿಲ್ಲ. ಈಗ ಓಕೆನಾ ಮತ್ತೆ? ಸಾಕ್ಷಿಯನ್ನು ಮರೆತು ಹೋಗಿ ನಾರ್ಮಲ್ ಆಗಿದ್ದಾನಾ? ಇಲ್ಲ ದಿವ್ಯಾ, ಅವನಿಂದ ಮರೆಯಲು ಆಗ್ತಿಲ್ಲ. ಪದೇ ಪದೇ ನೆನಪು ಮಾಡಿಕೊಂಡು ವಿಲವಿಲ ಎಂದು ಒದ್ದಾಡುತ್ತಿದ್ದಾನೆ. ಅದರಿಂದ ಅವನ ಹೆಲ್ತ್ ಸಹ ಪ್ರಾಬ್ಲಮ್ ಆಗ್ತಿದೆ ಎಂದನು ದುಃಖದಿಂದ ನಿಟ್ಟುಸಿರು ಬಿಡುತ್ತಾ. ಅವನ ಲೈಫ್ನೊಳಕ್ಕೆ ಮತ್ತೊಬ್ಬ ಹುಡುಗಿ ಬಂದರೆ ವಿನಃ ಮತ್ತೆ ಮಾಮೂಲಿ ಮನುಷ್ಯನಾಗುವುದಿಲ್ಲ. ಬಂದಿದ್ದಾಳೆ, ಆದರೆ ಇವನೇ ಹತ್ತಿರಕ್ಕೆ ಬರಲಿಸುತ್ತಿಲ್ಲ. ಕಿರಣ್ ಮಾತುಗಳಿಗೆ ತಲೆ ತಿರುಗಿಸಿ ನೋಡಿ, ನಿಜಾನಾ? ಯಾರು ಆ ಹುಡುಗಿ ಎಂದು ಕೇಳಿದಳು ದಿವ್ಯಾ ಕುತೂಹಲದಿಂದ. ಕೃತಿಕಾ ನಮ್ಮ ಜೂನಿಯರ್ ಹುಡುಗಿ. ಇವನಂದರೆ ಕಾಲೇಜ್ ಡೇಸ್ನಿಂದಲೇ ಹುಚ್ಚು. ಆದರೆ ಇವನು ಆಕೆಯನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಹೌದಾ? ಏನೂ ಆಗುವುದಿಲ್ಲ ಬಿಡು. ಎಷ್ಟು ಕಠಿಣವಾದ ಹೃದಯವಾದರೂ ಜೆನ್ಯೂನ್ ಪ್ರೀತಿಗೆ ಕರಗಬೇಕಾಗಿರುವುದೇ. ಅಲ್ಲದಿದ್ದರೆ ಸ್ವಲ್ಪ ಟೈಮ್ ಹಿಡಿಯುತ್ತದೆ. ಆದರೆ ನೀನು ರಿಯಲ್ ಹೀರೋ ಕಿರಣ್. ಎಲ್ಲರನ್ನೂ ಬಿಟ್ಟು ಇಲ್ಲಿಗೆ ಬಂದು ವಿಜಯ್ನನ್ನು ಹುಷಾರಾಗಿ ನೋಡಿಕೊಳ್ಳುತ್ತಿದ್ದೀಯಾ ಎಂದಳು ದಿವ್ಯಾ. ಸಣ್ಣಗೆ ಸ್ಮೈಲ್ ಕೊಟ್ಟನು ಕಿರಣ್. ಮಾತನಾಡಿಕೊಳ್ಳುತ್ತಾ ದಿವ್ಯಾ ಲಂಚ್ ಪ್ರಿಪೇರ್ ಮಾಡಿದರೆ ಎಲ್ಲರೂ ಒಟ್ಟಾಗಿ ಕುಳಿತುಕೊಂಡು ಮಾತುಗಳು ಹೇಳಿಕೊಳ್ಳುತ್ತಾ ಊಟ ಮುಗಿಸಿದರು. ತಿಂದ ನಂತರ ತನ್ನ ಬ್ಯಾಗ್ನಿಂದ ಬಾಕ್ಸ್ ಒಂದನ್ನು ತೆಗೆದು ವಿಜಯ್ ಕೈಗೆ ಕೊಟ್ಟಳು ದಿವ್ಯಾ. ಏನಿದು ದಿವ್ಯಾ? ಸಂದೇಹದಿಂದ ಕೇಳಿದನು ವಿಜಯ್. ನಿನ್ನ ಫೇವ್ರೇಟ್ ಗುಲಾಬ್ ಜಾಮೂನ್ ಎಂದಳು ಸಣ್ಣಗೆ ನಗುತ್ತಾ. ವಿಜಯ್ ಓಪನ್ ಮಾಡಿ ಟೇಸ್ಟ್ ಮಾಡಿ ಚೆನ್ನಾಗಿದೆ ದಿವ್ಯಾ ಎಂದು ಇಷ್ಟದಿಂದ ತಿನ್ನುತ್ತಿದ್ದರೆ ಮುಗುಳ್ನಗೆಯೊಂದಿಗೆ ನೋಡುತ್ತಾ ಇದ್ದು ಬಿಟ್ಟಳು. ಸಾಯಂಕಾಲದ ತನಕ ಖುಷಿ ಖುಷಿಯಾಗಿ ಸಮಯ ಕಳೆದು ಹೋಯಿತು. ಸಮಯ ಆರು ಗಂಟೆ ಆಗುತ್ತಿದ್ದಂತೆ ಹೊರಡುವುದಕ್ಕೆ ತಯಾರಾದರು ದಿವ್ಯಾರವರು. ಬಾಯ್ ವಿಜಯ್, ಆರೋಗ್ಯ ಹುಷಾರು, will be waiting for your return ಎಂದು ಹ್ಯಾಪಿಯಾಗಿ ವಿಜಯ್ಗೆ ಹಕ್ಕೊಟ್ಟು ಬಾಯ್ ಕಿರಣ್ ಎಂದು ಹೊರಗಡೆಗೆ ನಡೆದರೆ ಇಬ್ಬರಿಗೂ ಹಗ್ ಜೊತೆ ಬಾಯ್ ಹೇಳಿ ಆಕೆಯ ಹಿಂದೆಯೇ ನಡೆದನು ವಿಕ್ರಮ್. ಅವರಿಬ್ಬರೂ ಕ್ಯಾಬ್ನಲ್ಲಿ ಹೋಗುವ ತನಕ ನೋಡಿ ಒಳಗಡೆಗೆ ನಡೆದರು ವಿಜಯ್ ಕಿರಣ್.
ದಿವ್ಯಳನ್ನು ನೋಡಿ ತುಂಬ ಹ್ಯಾಪಿಯಾಗಿ ಇದೆ ಕಣ, ಅವರಿಬ್ಬರದು ಸೂಪರ್ ಜೋಡಿ, ನಿಶ್ಚಿಂತೆಯಾಗಿ ನಗುತ್ತಾ ಹೇಳಿದನು ವಿಜಯ್. ನೀನು ಸಹ ಆಕೆಯ ಥರ ಮೂವ್ ಆನ್ ಆದರೆ ನಾನು ಹ್ಯಾಪಿಯಾಗಿ ಫೀಲ್ ಆಗ್ತೀನಿ ಕಣ. ಕಿರಣ್ ಮಾತುಗಳಿಗೆ ಮೌನ ವಹಿಸಿದನು ವಿಜಯ್. ಸರಿ ಬಿಡು, ಮುಖ ಆ ರೀತಿ ಇಡ್ಬೇಡ, ನಡಿ ಎಂದು ನಗುತ್ತಾ ಅವನ ಭುಜದ ಸುತ್ತಲೂ ಕೈಯನ್ನು ಹಾಕಿ ಒಳಗಡೆಗೆ ಕರೆದುಕೊಂಡು ಹೋದನು ಕಿರಣ್. ಮಹೇಶ್ ಚೇಂಬರ್ ಎದುರಿಗೆ ಸೋಫಾದಲ್ಲಿ ಕುಳಿತುಕೊಂಡು ಅವನಿಗೋಸ್ಕರ ಎದುರು ನೋಡುತ್ತಿದ್ದಾಳೆ ರಮ್ಯಾ. ಮೀಟಿಂಗ್ ಫಿನಿಶ್ ಮಾಡಿಕೊಂಡು ಬರುತ್ತಿರುವ ಮಹೇಶ್ನನ್ನು ನೋಡಿ ಎದ್ದು ನಿಂತುಕೊಂಡಳು. ಆಕೆಯ ಕಡೆ ನೋಡಿ ಕಮ್ ಇನ್ಸೈಡ್ ಎನ್ನುತ್ತಾ ಮಹೇಶ್ ಒಳಗಡೆಗೆ ನಡೆದರೆ ಒಳಗಡೆಗೆ ಹೋದಳು ರಮ್ಯಾ. ಹೇಗಿದೆ ಫಸ್ಟ್ ಡೇ ಆಫೀಸ್? ಸೀಟಿನಲ್ಲಿ ಕುಳಿತುಕೊಳ್ಳುತ್ತಾ ಕೇಳಿದನು. It was good sir ಎಂದಳು ಮುಗುಳ್ನಗೆಯೊಂದಿಗೆ. ಗುಡ್, ನಾಳೆಯಿಂದ ಈ ರೀತಿ ಚೂಡಿದಾರ್ನಲ್ಲಿ ಅಲ್ಲದೆ ಬಿಸ್ನೆಸ್ ಫಾರ್ಮಲ್ಸ್ನಲ್ಲಿ ಬಾ. ಪಿ ಎ ಅಲ್ವಾ, ಎಲ್ಲರಿಗಿಂತಲೂ ಪ್ರೊಫೆಷ್ನಲ್ ಆಗಿ ಇರಬೇಕು ಎಂದು ಹೇಳಿದನು. ಅಂದರೆ ಸರ್, ನನಗೆ ಪ್ಯಾಂಟು ಶರ್ಟ್ಗಳು ಹಾಕಿಕೊಳ್ಳುವುದು ಅಭ್ಯಾಸ ಇಲ್ಲ ಎಂದಳು ನಿಧಾನವಾಗಿ. ಓಕೆ, ನೋ ಪ್ರಾಬ್ಲಮ್, ಹಾಗಾದರೆ ಸೀರೆಯಲ್ಲಿ ಬಾ ಎಂದನು. ಸೀರೆಯಲ್ಲ ಎಂದು ಕಣ್ಣುಗಳನ್ನು ದೊಡ್ಡವು ಮಾಡಿದ ರಮ್ಯಾ, ವಾಟ್, ಸೀರೆಗಳು ಸಹ ಅಭ್ಯಾಸ ಇಲ್ವಾ ಎಂದು ಮಹೇಶ್ ಕೇಳುತ್ತಿದ್ದರೆ, ಇದೇ ಇಲ್ಲ ಅನ್ನುವ ಥರ ತಲೆಯನ್ನು ಅಡ್ಡಲಾಗಿ ಉದ್ದವಾಗಿ ರೌಂಡಾಗಿ ತಿರುಗಿಸಿ ಹಾಕ್ಕೊಂಡು ಬರ್ತೀನಿ ಸರ್ ಎಂದಳು. ಗುಡ್ ಎಂದು ಎದ್ದು ಲಾಕರ್ನೊಳಗಿಂದ ಇಪ್ಪತ್ತು ಸಾವಿರ ಹಣವನ್ನು ತೆಗೆದು ಆಕೆಯ ಕೈಗೆ ಕೊಡುತ್ತಾ, ನಿನ್ನ ಶಾಪಿಂಗ್ಗೆ ಎಂದನು. ಪರವಾಗಿಲ್ಲ ಸರ್, ನನ್ನ ಬಳಿ ಇದೆ ಎಂದಳು ಮುಜುಗರದಿಂದ. ಫ್ರೀಯಾಗಿ ಅಲ್ಲ, ನಿನ್ನ ಸ್ಯಾಲರಿಯಲ್ಲಿ ಡಿಡಕ್ಟ್ ಮಾಡ್ತೀನಿ, ತೆಗೆದುಕೋ ಎಂದನು. ಆ ಮಾತು ಓಕೆ ಅನ್ನಿಸಿ ಶಾಪಿಂಗ್ಗೆ ತನ್ನ ಬಳಿ ಸಹ ಜಾಸ್ತಿ ಹಣ ಇಲ್ಲದೆ ಇದ್ದಿದ್ದರಿಂದ ಸರಿ ಸರ್ ಎಂದು ತಲೆಯಾಡಿಸಿ ಹಣವನ್ನು ತೆಗೆದುಕೊಂಡು ಬ್ಯಾಗಿನಲ್ಲಿ ಇಟ್ಟುಕೊಂಡಳು ರಮ್ಯಾ. ಇನ್ನು ಹೊರಡು, ನಾನು ಮಾರ್ನಿಂಗ್ ನೈನ್ ತರ್ಟಿಗೆ ಬರ್ತೀನಿ, ಅಷ್ಟೊತ್ತಿಗೆ ನೀನು ಆಫೀಸ್ನಲ್ಲಿ ಇರಬೇಕು. ಶ್ಯೂರ್ ಸರ್ ಎಂದು ತಲೆಯಾಡಿಸಿ ರಮ್ಯಾ ಹೊರಟು ಹೋದರೆ ತನ್ನ ಕೆಲಸದಲ್ಲಿ ಮಗ್ನನಾದನು ಮಹೇಶ್. ಆಯಣ್ಣ ಒಳಗಡೆಗೆ ಬರುತ್ತಿರುವ ಆಕಾಶ್ನನ್ನು ನೋಡಿ ನಗುತ್ತಾ ಎದುರು ಹೋದಳು ಸಾಕ್ಷಿ. ಆಯ್ ಸಾಕ್ಷಿ, ಹೇಗಿದ್ದಾನೆ ನನ್ನ ಅಳಿಯ? ಸೂಪರ್, ನಿನ್ನ ಥರಾನೇ ಹೈಪರ್ ಆಕ್ಟಿವ್, ಆಗಲೇ ಒಳಗಡೆ ಫೈಟಿಂಗ್ ಶುರು ಮಾಡಿದ್ದಾನೆ ಎಂದಳು ನಗುತ್ತಾ. ಆಕಾಶ್ ನಗುತ್ತಾ ಸೋಫಾದಲ್ಲಿ ಕುಳಿತುಕೊಂಡರೆ ಸಾಕ್ಷಿ ಕಿಚನ್ನೊಳಕ್ಕೆ ಹೋದಳು. ಈ ರಾಕ್ಷಸ ಇನ್ನೂ ರೆಡಿಯಾಗ್ಲಿಲ್ವಾ ಅಂತ ಅಂದುಕೊಳ್ಳುತ್ತಾ ನಿತ್ಯಾಗೆ ಕಾಲ್ ಮಾಡಿದನು. ನಿತ್ಯ ಕಾಲ್ ಪಿಕ್ ಮಾಡಿದರೆ, ಹಲೋ, ನಾನು ಬಂದೆ, ಇನ್ನೆಷ್ಟು ಟೈಮ್ ಹಿಡಿಯುತ್ತದೆ ಎಂದು ಕೇಳಿದನು. ಮುಗೀತು ಕಣ, ಒಂದು ಬಾರಿ ರೂಮ್ಗೆ ಬಾ ಎಂದಳು. ಹಾಂ ಸರಿ ಎಂದು ಫೋನ್ ಇಟ್ಟು ಅವಳ ರೂಮಿನ ಹತ್ತಿರಕ್ಕೆ ಹೋಗಿ ಬಾಗಿಲು ಬಡಿದರೆ ಬಾಗಿಲು ಓಪನ್ ಮಾಡಿ ಅದರ ಹಿಂದೆ ಬಚ್ಚಿಟ್ಟುಕೊಂಡಿದ್ದಾಳೆ ನಿತ್ಯ.
ಏನಾಯ್ತು, ಆ ರೀತಿ ಬಚ್ಚಿಟ್ಟುಕೊಂಡಿದ್ದೀಯಾ? ಏನೂ ಹಾಕ್ಕೊಂಡಿಲ್ವಾ ಏನು ಎಂದು ಕೇಳಿದನು ಹಾಸ್ಯದಿಂದ. ಛೀ ಹೋಗೋ, ಹಾಕಿಕೊಂಡಿದ್ದೇನೆ, ಆದರೆ ಈ ರೀತಿ ಡ್ರೆಸ್ ನಿನ್ನ ಮುಂದೆ ಹಾಕಿಕೊಳ್ಳುವುದು ಫಸ್ಟ್ ಟೈಮ್ ಎನ್ನುತ್ತಾ ನಿಧಾನವಾಗಿ ಬಾಗಿಲು ಹಿಂದೆಯಿಂದ ಹೊರಗಡೆಗೆ ಬಂದು ಹೇಗಿದೆ ಎಂದು ಕೇಳಿದಳು. ಅವಳ ಡ್ರೆಸ್ ನೋಡಿ ಬಾಯಿ ತೆರೆದನು ಆಕಾಶ್. ಮೊಣಕಾಲುಗಳ ಮೇಲೆ ತನಕ ಇರುವ black colour one piece dress ಹಾಕಿಕೊಂಡು, ಹೈ ಹೀಲ್ಸ್ ಹಾಕಿಕೊಂಡು, ಕೂದಲನ್ನು ಫ್ರೀಯಾಗಿ ಬಿಟ್ಟು ಸೂಪರ್ ಮಾಡ್ರನ್ ಲುಕ್ನಲ್ಲಿ ಇದ್ದಾಳೆ. ಏನೇ ಈ ಡ್ರೆಸ್, ಯಾಕೆ ಚೆನ್ನಾಗಿಲ್ವಾ ಎಂದು ಕೇಳಿದಳು ಸಂದೇಹದಿಂದ ನೋಡುತ್ತಾ. ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಯೇ ಇದೆ, ಆದರೆ ವಿಚಿತ್ರವಾಗಿ ಕಾಣ್ತಿದ್ದೀನಾ? ನಿತ್ಯ ಮಾತುಗಳಿಗೆ ಅವಳ ಭುಜದ ಮೇಲೆ ಕೈಗಳನ್ನು ಹಾಕಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ವಿಚಿತ್ರವಾಗಿ ಅಲ್ಲ, ಫುಲ್ ಹಾಟಾಗಿ ಇದ್ದೀಯ. ಪಾರ್ಟಿಯಲ್ಲಿ ಎಲ್ಲರ ಕಣ್ಣು ನನ್ನ ಹೀರೋಯಿನ್ ಮೇಲೇನೆ ಇರ್ತವೆ. ನೀನು ನನಗೆ ಮಾತ್ರ ಹೀರೋಯಿನ್ ಆಗಿ ಕಾಣಿಸಿದರೆ ಓಕೆ, ಆದರೆ ಎಲ್ಲರಿಗೂ ಅಂದರೆ ಎಂದು ಆಕಾಶ್ ಹೇಳುತ್ತಿದ್ದರೆ, ಓಹೋ, ಹೀರೋರವರು ಪೊಸೆಸಿವ್ ಆಗಿ ಫೀಲ್ ಆಗ್ತಾ ಇದ್ದಾರಾ, ಸೋ ಕ್ಯೂಟ್ ಎಂದು ಅವನ ಕೆನ್ನೆಗಳು ಎಳೆದು, ಪಾರ್ಟಿಗೆ ಫ್ರೆಂಡ್ಸ್ ಎಲ್ಲರೂ ಇದೇ ರೀತಿ ಬರ್ತಿದ್ದಾರೆ, ಅದಕ್ಕೆ ಈ ರೀತಿ ರೆಡಿಯಾದೆ. ನಿನಗೆ ಇಷ್ಟ ಆಗಲಿಲ್ಲ ಅಂದರೆ ಬೇರೆ ಬಟ್ಟೆ ಹಾಕಿಕೊಳ್ಳುತ್ತೇನೆ ಎಂದಳು. ನನಗೋಸ್ಕರ ನಿನ್ನ ಲೈಫ್ ಸ್ಟೈಲನ್ನು ಬದಲಾಯಿಸಿಕೊಳ್ಳಬೇಕಾದ ಅವಶ್ಯಕತೆ ಇಲ್ಲ ನಿತ್ಯ. ಬೆಸವಾಗದಿರುವವರೆಗೆ ನೀನು ಏನು ಮಾಡಿದರೂ ಸುಂದರವಾಗಿರುತ್ತದೆ, ಸೊ ಚೇಂಜ್ ಮಾಡಿಕೊಳ್ಳಬೇಕಾದ ಅವಶ್ಯಕತೆ ಇಲ್ಲ ಎಂದನು ಪ್ರೀತಿಯಿಂದ ನೋಡುತ್ತಾ. Thank you ಎಂದು ಅವನ ಹಣೆಯ ಮೇಲೆ ಮುತ್ತನ್ನು ಇಟ್ಟು, ಹೋಗೋಣ್ವಾ ಎಂದಳು. ಹಾಂ ಸರಿ ಎಂದು ಅವಳೊಂದಿಗೆ ಹೊರಗಡೆಗೆ ನಡೆದ ಆಕಾಶ್ ಒಳಗಡೆಗೆ ಬರುತ್ತಿರುವ ಸಿದ್ಧಾರ್ಥನನ್ನು ನೋಡಿ ಆಯ್ ಬಾವಾ ಎಂದು ನಗುತ್ತಾ ಹಕ್ಕೊಟ್ಟನು. ಹಾಯ್ ಆಕಾಶ್, ಎಲ್ಲಿಗೆ ಹೋಗ್ತಾ ಇದ್ದೀರಾ? ಫ್ರೆಂಡ್ ಬರ್ತ್ಡೇ ಪಾರ್ಟಿ ಇದೆ ಅಣ್ಣ ಎಂದಳು ನಿತ್ಯ. ಹೌದಾ, ಹಾಗಾದರೆ ಕಾರಲ್ಲಿ ಹೋಗಿ, ಲೇಟ್ ಆಗುತ್ತದೆ ಅಲ್ವಾ ಎಂದು ಆಕಾಶ್ ಕೈಗೆ ಕೀಸ್ ಕೊಟ್ಟನು ಸಿದ್ಧಾರ್ಥ್. ಸರಿ ಬಾವಾ ಎಂದು ಕೀಸ್ ತೆಗೆದುಕೊಂಡನು ಆಕಾಶ್. ಹುಷಾರಾಗಿ ಹೋಗಿ ಬನ್ನಿ. ಸಿದ್ಧಾರ್ಥ್ ಮಾತುಗಳಿಗೆ ಸರಿ ಎಂದು ತಲೆಯಾಡಿಸಿ ಸಿದ್ಧಾರ್ಥ್ಗೆ ಸಾಕ್ಷಿಗೆ ಬಾಯಿ ಹೇಳಿ ಹೊರಗಡೆಗೆ ಹೊರಟು ಹೋದರು ನಿತ್ಯ ಆಕಾಶ್. ಹೋಗುತ್ತಿರುವ ಅವರ ಕಡೆಯೇ ಮುಗುಳ್ನಗೆಯಿಂದ ನೋಡುತ್ತಿರುವ ಸಾಕ್ಷಿಯನ್ನು ನೋಡಿ, ನಾವು ಸಹ ಹೋಗೋಣ್ವಾ ಪಾರ್ಟಿಗೆ ಎಂದು ನಗುತ್ತಾ ಕಣ್ಣೆಗರಾಕಿದನು ಸಿದ್ಧಾರ್ಥ್. ಏನೂ ಬೇಡ ರೀ, ನೀವು ನನ್ನ ಜೊತೆ ಇದ್ರೆ ಮನೆಯಲ್ಲೂ ಸಹ ಪಾರ್ಟಿನೇ ನನಗೆ ಎನ್ನುತ್ತಿರುವ ಸಾಕ್ಷಿಯನ್ನು ಪ್ರೀತಿಯಿಂದ ನೋಡುತ್ತಾ, ಹೋಗಿ ರೆಡಿಯಾಗು, ಡಿನ್ನರ್ಗೆ ಹೊರಗಡೆಗೆ ಹೋಗೋಣ, ತುಂಬ ದಿನ ಆಯ್ತಲ್ವಾ ಹೋಗಿ ಎಂದನು. ಈಗ ಏನೂ ಬೇಡ ಸಿದ್ದು, ಹೋಗೋಣ ಅಂತ ಹೇಳ್ದೆ ಅಲ್ವಾ ಸಾಕ್ಷಿ, ನಡಿ ರೆಡಿಯಾಗೋಣ ಎಂದಿದ್ದರಿಂದ ಸರಿ ಎಂದು ನಗುತ್ತಾ ಒಳಗಡೆಗೆ ನಡೆದಳು. ಇಬ್ಬರೂ ರೆಡಿಯಾಗಿ ರೆಸ್ಟೋರೆಂಟ್ಗೆ ಹೋದರು. ತನ್ನ ರೂಮಿನಲ್ಲಿ ಫೋನ್ ನೋಡುತ್ತಾ ಕುಳಿತುಕೊಂಡ ಕೃತಿಕಾ, ಕೃತಿ ಕಲ್ಯಾಣ್ ಗಂಭೀರವಾದ ಧ್ವನಿಗೆ ಬೆಚ್ಚಿಬಿದ್ದು ಫಾಸ್ಟಾಗಿ ಹೊರಗಡೆಗೆ ಓಡಿದಳು.
ಸೀರಿಯಸ್ ಆಗಿ ಇದ್ದ ಅವನ ಮುಖವನ್ನು ಟೆನ್ಷನ್ನಾಗಿ ನೋಡುತ್ತಾ, ಏನಾಯಿತು ಅಣ್ಣ ಎಂದು ಕೇಳಿದಳು. ಅಲ್ಲಿ ನೋಡು ಎಂದು ಕಲ್ಯಾಣ್ ಹೇಳಿದ್ದರಿಂದ ಕಲ್ಯಾಣ್ ತೋರಿಸಿದ ಕಡೆ ನೋಡಿದ ಕೃತಿ ಎದುರಿಗಿದ್ದದ್ದನ್ನು ನೋಡಿ ಶಾಕ್ನಿಂದ ಕಣ್ಣುಗಳು ದೊಡ್ಡವು ಮಾಡಿದಳು. ರೆಡ್ ಕಲರ್ ಐದು ಅಡಿಯ ಟೆಡ್ಡಿ ಬೇರ್, ಮಧ್ಯದಲ್ಲಿ ಲವ್ ಸಿಂಬಲ್ ಶೇಪ್ನಲ್ಲಿ ಇರುವ ಅದರ ಮೇಲೆ my love ಕೃತಿ ಎಂದು ಬರೆದಿದೆ. ಪಕ್ಕದಲ್ಲೇ ದೊಡ್ಡ ಚಾಕ್ಲೇಟ್ ಗಿಫ್ಟ್ ಪ್ಯಾಕ್, ಅದಕ್ಕೆ ಒಂದು ಚೀಟಿಯನ್ನು ಅಂಟಿಸಿದೆ. ಕೃತಿಕಾ ಅಪ್ಪ ಅಮ್ಮ ಅಣ್ಣ ಅತ್ತಿಗೆ ನಾಲ್ಕು ಜನ ನಾಲ್ಕು ದಿಕ್ಕುಗಳಲ್ಲಿ ನಿಂತುಕೊಂಡು ತನ್ನನ್ನೇ ಗಂಭೀರವಾದ ಮುಖದೊಂದಿಗೆ ನೋಡುತ್ತಿದ್ದರೆ ಎಲ್ಲರ ಕಡೆ ಒಂದು ಬಾರಿ ನೋಡಿ ನಿಧಾನವಾಗಿ ಹೆಜ್ಜೆಗಳು ಹಾಕುತ್ತಾ ಅವುಗಳ ಹತ್ತಿರಕ್ಕೆ ಹೋಗಿ ಚೀಟಿಯನ್ನು ತೆಗೆದು ನೋಡಿದಳು. ನನ್ನ ಮನದಾಳದ ಗುಡಿಯಲ್ಲಿ ನಿಂತಿರುವ ದೇವಿಗೆ ಪ್ರೀತಿಯ ಪುಟ್ಟ ಕಾಣಿಕೆ, ಇಂತಿ ನಿನ್ನ ಪ್ರೀತಿಗಾಗಿ ಹಂಬಲಿಸುವ ಒಂದು ಹುಚ್ಚು ಮನಸ್ಸು, ವಿತ್ ಇನ್ಫಿನಿಟ್ ಲವ್. ಪಕ್ಕದಲ್ಲಿ ಲವ್ ಸಿಂಬಲ್. ಅದನ್ನು ನೋಡಿದ ಕೃತಿಕಾಗೆ ಮೈಂಡ್ ಬ್ಲಾಕ್ ಆಗಿ ಕೈಯಿಂದ ಆ ಚೀಟಿ ಜಾರಿ ಕೆಳಗಡೆ ಬಿದ್ದಿತು. ಕೃತಿಕಾ ಕಡೆ ಸೀರಿಯಸ್ ಆಗಿ ನೋಡುತ್ತಲೇ ಕೆಳಗಡೆಗೆ ಬಗ್ಗಿ ಆ ಚೀಟಿಯನ್ನು ತೆಗೆದುಕೊಂಡು ಓದಿದ ಕಲ್ಯಾಣ್ ಮುಖ ಕೋಪದಿಂದ ಕೆಂಪೇರಿತು. ಆ ಚೀಟಿಯನ್ನು ಹರಿದು ಪಕ್ಕಕ್ಕೆ ಬಿಸಾಕಿ, ಏನಿದು ಕೃತಿ ಎಂದು ಕೇಳಿದನು ಕೋಪವಾಗಿ. ಕೃತಿಕಾ ಶಾಕ್ನಿಂದ ಎಚ್ಚೆತ್ತು, ಏನು ಅಣ್ಣ ಇದು, ನೀವು ಪ್ರಾಂಕ್ ಮಾಡ್ತಿದ್ದೀರಾ ಎಂದು ಕೇಳಿದಳು ಹಲ್ಲುಗಳನ್ನು ಗಿಂಜಿ ಎಲ್ಲರ ಕಡೆ ನೋಡುತ್ತಾ. ಎಲ್ಲರೂ ಅದೇ ರೀತಿ ಸೀರಿಯಸ್ ಆಗಿ ನೋಡುತ್ತಿದ್ದರೆ ಪ್ರಾಂಕ್ ಅಲ್ವಾ ಎಂದು ಮುಖ ಸಪ್ಪಗೆ ಮಾಡಿಕೊಂಡು, ಯಾಕೆ ಆ ರೀತಿ ನೋಡ್ತಾ ಇದ್ದೀರಾ? ಇವುಗಳನ್ನು ಕಳುಹಿಸಿರುವುದು ಯಾರು ಅಂತ ನನಗೆ ಗೊತ್ತಿಲ್ಲ. ಯಾರೋ ಕಳುಹಿಸಿದರೆ ನನ್ನನ್ನು ಅಪರಾಧಿ ಥರ ನೋಡ್ತಾ ಇದ್ದೀರೇನೋ? ಇಷ್ಟಕ್ಕೂ ಇವು ಇಲ್ಲಿಗೆ ಹೇಗೆ ಬಂದವು ಎಂದು ಕೇಳಿದಳು. ಕೊರಿಯರ್ ಬಾಯ್ ಕೊಟ್ಟು ಹೋದನು. ನಿಜ ಹೇಳು ಕೃತಿ, ನಿನ್ನ ಹಿಂದೆ ಯಾರಾದರೂ ಬೀಳ್ತಿದ್ದಾರಾ? ನಿನಗೆ ತೊಂದರೆ ಕೊಡ್ತಿದ್ದಾರಾ? ಅವನನ್ನು ಸಾಯಿಸಿ ಬಿಡ್ತೀನಿ ಎಂದು ಕಲ್ಯಾಣ್ ಕೋಪದಿಂದ ಹೇಳುತ್ತಿದ್ದರೆ, ಅಣ್ಣ ಯಾರೂ ನನಗೆ ತೊಂದರೆ ಕೊಡ್ತಿಲ್ಲ, ನನ್ನನ್ನು ಫಾಲೋ ಆಗುತ್ತಿರುವ ಥರ ಸಹ ನನಗೆ ಅನ್ನಿಸಲಿಲ್ಲ. ಅಂಥದ್ದು ಏನಾದರೂ ಇದ್ದರೆ ನಾನು ನಿಮಗೆ ಹೇಳ್ತೀನಿ ಅಲ್ವಾ? ಕೃತಿಕಾ ಮಾತುಗಳಿಗೆ ಮತ್ತೆ ಯಾರು ಕಳಿಸಿರುತ್ತಾರೆ? ನಿನ್ನನ್ನು ಯಾರೋ ಸೀಕ್ರೆಟಾಗಿ ಫಾಲೋ ಆಗ್ತಾ ಇದ್ದಂಗಿದ್ದಾರೆ. ಅವನ್ಯಾರೋ ನನಗೆ ಸಿಗಬೇಕು, ಆಗೋಗ್ತಾನೆ ನನ್ನ ಕೈಯಲ್ಲಿ, ನೀನು ಸ್ವಲ್ಪ ಹುಷಾರಾಗಿ ಇರು ಎಂದು ಕೃತಿಕಾಗೆ ಹೇಳಿ ಟೆಡ್ಡಿ ಮೇಲೆ my love ಕೃತಿ ಎಂದು ಬರೆದಿರುವ ಆ ಪೇಪರನ್ನು ಕೈಗೆ ತೆಗೆದುಕೊಂಡು ಅರೆದು ಚೂರು ಚೂರು ಮಾಡಿ ಆ ಟೆಡ್ಡಿ ಬೇರ್, ಚಾಕ್ಲೇಟ್ಸ್ ಎಲ್ಲವನ್ನೂ ರೋಡ್ ಪಕ್ಕದಲ್ಲಿ ಇರುವ ಡಸ್ಟ್ಬಿನ್ ಒಳಕ್ಕೆ ಬಿಸಾಕಿ ಬಂದನು. ನಡೀರಿ ಒಳಗಡೆಗೆ ಎಂದು ಕಲ್ಯಾಣ್ ಮುಂದೆ ನಡೆದರೆ ಕೃತಿಕಾ ಭುಜದ ಮೇಲೆ ಸಣ್ಣಗೆ ತಟ್ಟಿ ಒಳಗಡೆಗೆ ಹೋದರು ತಂದೆ ಮೋಹನ್ರವರು. ಹೊರಗಡೆ ಸುತ್ತಾಡಬೇಡವೆ ಅಂದರೆ ಕೇಳುವುದಿಲ್ಲ. ಈಗ ನೋಡು ಏನು ನಡೆಯಿತೋ, ಇದರಿಂದ ಎಷ್ಟು ಗಲಾಟೆಗಳು ನಡೆಯುತ್ತವೋ ಏನೋ ಎಂದು ನಿಟ್ಟುಸಿರು ಬಿಡುತ್ತಾ ಸುಗುಣ ಒಳಗಡೆಗೆ ನಡೆದರೆ ಮುಖ ಸಪ್ಪಗೆ ಮಾಡಿಕೊಂಡು ಅತ್ತಿಗೆ ವೈಷ್ಣವಿ ಕಡೆ ನೋಡಿದಳು ಕೃತಿಕಾ. ಏನೂ ಆಗುವುದಿಲ್ಲ ಬಿಡು, ಅಣ್ಣ ನೋಡಿಕೊಳ್ಳುತ್ತಾರೆ, ಹೊರಗಡೆ ಎಲ್ಲಿಗೂ ಹೋಗಬೇಡ, ಡಿನ್ನರ್ ಮಾಡೋಣ ನಡಿ ಎಂದು ಭುಜದ ಸುತ್ತಲೂ ಕೈಯನ್ನು ಹಾಕಿ ಒಳಗಡೆಗೆ ಕರೆದುಕೊಂಡು ಹೋದಳು.
ಎಲ್ಲರೂ ಒಟ್ಟಾಗಿ ಊಟ ಮಾಡುತ್ತಿದ್ದಾರೆ. ಪಿನ್ ಡ್ರಾಪ್ ಸೈಲೆಂಟ್ ಆಗಿದ್ದು ಸೈಲೆಂಟಾಗಿ ತಿನ್ನುತ್ತಿರುವ ಅವರೆಲ್ಲರ ಕಡೆ ನೋಡುತ್ತಾ, ಇಷ್ಟೊಂದು ಸೀರಿಯಸ್ ಆಗಿ ಇದ್ದಾರೇನು? ಇವರ ಮೈಂಡ್ನಲ್ಲಿ ಏನು ರನ್ ಆಗ್ತಿದೆ? ಈಗಾಗಲೇ ಒಂದು ತಲೆನೋವು ಇದೆ ಅಂದರೆ ಮತ್ತೆ ಇದೊಂದು. ಇಷ್ಟಕ್ಕೂ ಯಾರು ಕಳಿಸಿರುತ್ತಾರೆ ಎಂದು ತಟ್ಟೆಯಲ್ಲಿ ರಂಗೋಲಿಗಳು ಬಿಡಿಸುತ್ತಾ ತನ್ನ ಸಣ್ಣ ಮೆದುಳಿಗೆ ಕೆಲಸವನ್ನು ಕೊಟ್ಟಳು. ಒಂದು ವೇಳೆ ವಿಜಯ್ ಸರ್ ಒಡೆದವನೇನಾದರೂ ನನ್ನ ಮೇಲೆ ರಿವೆಂಜ್ ಪ್ಲಾನ್ ಮಾಡಿದ್ದಾನಾ? ಅಥವಾ ಯಾರಾದರೂ ನನ್ನನ್ನು ನಿಜವಾಗ್ಲೂ ಪ್ರೀತಿಸುತ್ತಿದ್ದಾರಾ? ಛೆ, ಏನೂ ಅರ್ಥ ಆಗ್ತಿಲ್ವೇ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದವಳು ಕೃತಿ ಸುಗುಣ ಕೂಗಿಗೆ ಈ ಲೋಕದೊಳಕ್ಕೆ ಬಂದು ಆಕೆಯ ಕಡೆ ನೋಡಿದಳು. ತಿನ್ನು ಎನ್ನುವಂತೆ ಸನ್ನೆ ಮಾಡಿದ್ದರಿಂದ ತಲೆಯಾಡಿಸಿ ಫಾಸ್ಟಾಗಿ ತಿಂದು ತನ್ನ ರೂಮಿನೊಳಕ್ಕೆ ಹೋಗಿ ಬೆಡ್ ಮೇಲೆ ಮಲಗಿಕೊಂಡು ಆಲೋಚನೆಯಲ್ಲಿ ಬಿದ್ದಳು. ಬೆಂಗಳೂರಿಗೆ ರೀಚ್ ಆದ ದಿವ್ಯಾರವರು ರೆಸ್ಟೋರೆಂಟ್ನಲ್ಲಿ ಡಿನ್ನರ್ ಮುಗಿಸಿ ಮನೆಗೆ ಹೊರಟು ಹೋದರು. ವಿಜಯ್ನನ್ನು ಮೀಟ್ ಆಗಿದ್ದರಿಂದ ದಿವ್ಯಾ ಮನಸ್ಸು ಹಗುರವಾಗಿ ಮನೆಗೆ ಹೋಗಿದ ತಕ್ಷಣ ಆಯಾಗಿ ನಿದ್ದೆಗೆ ಜಾರಿಕೊಂಡಳು. ಆಕೆಯ ಪಕ್ಕದಲ್ಲಿ ಬೆಡ್ ಮೇಲೆ ಕುಳಿತುಕೊಂಡು ಲ್ಯಾಪ್ಟಾಪ್ ಮುಂದೆ ಹಾಕಿಕೊಂಡು ಆಫೀಸ್ ವರ್ಕ್ ಮಾಡಿಕೊಳ್ಳುತ್ತಿದ್ದಾನೆ ವಿಕ್ರಮ್. ಡಿನ್ನರ್ ಮಾಡಿ ರೆಸ್ಟೋರೆಂಟ್ನಿಂದ ಮನೆಗೆ ಸ್ಟಾರ್ಟ್ ಆದರು ಸಿದ್ಧಾರ್ಥ್ರವರು. ಹೊಟ್ಟೆ ತುಂಬ ತಿಂದಿದ್ದರಿಂದ ಕಾರು ಹತ್ತಿದ ತಕ್ಷಣ ಆಯಾಗಿ ಮಲಗಿಕೊಂಡಿದ್ದಾಳೆ ಸಾಕ್ಷಿ. ಆಕೆಯನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ಕಾರನ್ನು ನಿಧಾನವಾಗಿ ಡ್ರೈವ್ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ಅಷ್ಟರಲ್ಲೇ ಕಾರು ಸಣ್ಣಗೆ ಜರ್ಗ್ಗಳು ಕೊಟ್ಟು ಸಡನ್ನಾಗಿ ನಿಂತು ಹೋಗಿದ್ದರಿಂದ ಬೆಚ್ಚಿಬಿದ್ದ ಸಾಕ್ಷಿ, ಏನಾಯಿತು ಸಿದ್ದು ಎಂದು ಕೇಳಿದಳು ಗಾಬರಿಯಿಂದ. ನಥಿಂಗ್ ಸಾಕ್ಷಿ, ಭಯಪಡಬೇಡ, ಕಾರು ಟ್ರಬಲ್ ಕೊಟ್ಟಿದೆ, ನಾನು ಹೋಗಿ ನೋಡ್ತೀನಿ ಎಂದು ಕಾರು ಇಳಿದು ಬ್ಯಾನೆಟ್ ಓಪನ್ ಮಾಡಿ ಚೆಕ್ ಮಾಡುತ್ತಿದ್ದಾನೆ. ಚೆಕ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡುವುದಕ್ಕೆ ಪ್ರಯತ್ನಿಸಿದರೂ ಆಗದೇ ಇದ್ದಿದ್ದರಿಂದ ಕಾರು ಇಳಿದು ವೆಂಕಟ್ಗೆ ಕಾಲ್ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ಆಫೀಸ್ನಿಂದ ಅದೇ ದಾರಿಯಲ್ಲಿ ಇದ್ದ ತಮ್ಮ ಮನೆಗೆ ಹೋಗುತ್ತಿದ್ದ ಮಹೇಶ್ ಸಿದ್ಧಾರ್ಥ್ರವರನ್ನು ದಾಟಿಕೊಂಡು ಮುಂದಕ್ಕೆ ಹೋಗುತ್ತಿರುವಾಗ ಕಾಲ್ ಮಾತನಾಡುತ್ತಿರುವ ಸಿದ್ಧಾರ್ಥ್ ಮುಖ ಅಲ್ಪ ಸ್ವಲ್ಪ ಕಾಣಿಸಿತು. ಡೌಟ್ ಬಂದು ಬ್ರೇಕ್ ಹಾಕಿ ಹಿಂದಕ್ಕೆ ತಿರುಗಿ ನೋಡಿದನು. ಕಾರಿನ ಲೈಟುಗಳ ಬೆಳಕಿಗೆ ಸಿದ್ಧಾರ್ಥ್ ಮುಖ ಕ್ಲಿಯರ್ ಆಗಿ ಕಾಣಿಸುತ್ತಿದ್ದರೆ ಅವನ ತುಟಿಗಳು ಸಣ್ಣಗೆ ಹರಳಿದವು. ನಿಧಾನವಾಗಿ ಕಾರನ್ನು ಹಿಂದಕ್ಕೆ ಡ್ರೈವ್ ಮಾಡಿ ಸಿದ್ಧಾರ್ಥ್ ಕಾರಿನ ಮುಂದೆ ನಿಲ್ಲಿಸಿ ಕಾರು ಇಳಿದನು. ಫೋನ್ ಇಟ್ಟು ಈ ಕಡೆಗೆ ತಿರುಗಿದ ಸಿದ್ಧಾರ್ಥ್ ಎದುರಿಗೆ ಮಹೇಶ್ನನ್ನು ನೋಡಿ ಆಶ್ಚರ್ಯಪಟ್ಟನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.